ದರ್ಶನ್ ವಿಚಾರದಲ್ಲಿ ಮಾಧ್ಯಮಗಳಲ್ಲಿ ಪ್ರತಿದಿನ ಒಂದಲ್ಲ ಒಂದು ಸುದ್ದಿಗಳು, ಪ್ರತಿದಿನ ಅನ್ನೋದಕ್ಕಿಂತ ಪ್ರತಿ ಗಂಟೆಗೆ ಒಂದೊಂದು ಸುದ್ದಿಗಳು ಬಿತ್ತರ ಆಗ್ತಾನೆ ಇದೆ. ದರ್ಶನ್ ಭಾಳ ಹೀನಾಯವಾಗಿ ನಡ್ಕೊಂಡಿದ್ದಾರೆ, ರೇಣುಕಾಸ್ವಾಮಿಯನ್ನು ಭಾಳ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದಾರೆ, ರೇಣುಕಾಸ್ವಾಮಿಯ ಮರ್ಮಾಂಗಕ್ಕೆ ಕರೆಂಟ್ ಕೊಟ್ಟು ಸಾಯಿಸಿದ್ದಾರೆ, ಈ ಥರ ಅಂತೆ ಕಂತೆ ಸುದ್ದಿಗಳು ಬಿತ್ತರ ಆಗ್ತಾನೆ ಇದೆ. ಆದರೆ ಗೃಹ ಮಂತ್ರಿ ಪರಮೇಶ್ವರ್ ಅವರೇ ಮಾಧ್ಯಮದವರು ಪ್ರಶ್ನೆಯನ್ನು ಮಾಡ್ತಾರೆ, ಕರೆಂಟ್ ಕೊಟ್ಟು ಸಾಯಿಸಿರೋದು ನಿನಗೇನಾದ್ರು ಗೊತ್ತಾ, ನೀನು ನೋಡಿದ್ದಾ? ಸುಮ್ಮನೆ ಇಲ್ಲೇ ಸಲ ಸುದ್ದಿಗಳನ್ನು ಆ ಥರ ಹಾಕ್ಬಾರ್ದು, ತನಿಖೆ ನಡೀತಾ ಇದೆ, ತನಿಖೆಯಲ್ಲಿ ಆದಮೇಲೆ ಪೊಲೀಸ್ನವರೇ ಎಲ್ಲ ವಿಚಾರಗಳನ್ನು ಹೇಳ್ತಾರೆ, ಅದಕ್ಕೂ ಮುಂಚೆ ನೀವು ಯಾವ ಸುದ್ದಿಗಳನ್ನು ಊಹೆ ಮಾಡ್ಕೊಂಡು ತೋರಿಸ್ಬೇಡಿ ಅಂತ ಪರಮೇಶ್ವರ್ ಅವರು ಹೇಳಿದ್ರು. ಆದರೂ ಕೂಡ ಮಾಧ್ಯಮಗಳಲ್ಲಿ ಗಂಟೆಗೊಂದೊಂದು ಸುದ್ದಿಗಳು ಬಿತ್ತರ ಆಗ್ತಾನೆ ಇದೆ. ಓ, ಈ ಕೇಸ್ನಲ್ಲಿ ಇವರು ಸಿಗಾಕೋತಾ ಇದ್ದಾರಂತೆ, ದರ್ಶನ್ ಕೇಸ್ನಲ್ಲಿ ಇಂಥವರು ಶಾಮೀಲಾಗಿದ್ದಾರಂತೆ, ದರ್ಶನ್ ಕೇಸ್ನಲ್ಲಿ ಮಿನಿಸ್ಟ್ರು ಶಾಮೀಲಾಗಿದ್ದಾರಂತೆ, MLA ಅವ್ರನ್ನ ಬಿಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಂತೆ. ಈ ರೀತಿ ಸುದ್ದಿಗಳು ಕಳೆದ ಒಂದು ವಾರಗಳಿಂದ ನೋಡಿ ನೋಡಿ ಜನಗಳಿಗೆ ತಲೆ ಚಿಟ್ಟಿಡಿದು ಬಿಟ್ಟಿದೆ. ಅದು ಒಂದು ಕಡೆ. ದರ್ಶನ್ ಅವರು ರೇಣುಕಾಸ್ವಾಮಿ ಅವ್ರನ್ನ ಮರ್ಡರ್ ಮಾಡಿದ್ದಾರೆ ಅನ್ನೋ ಆರೋಪವನ್ನು ಹೊತ್ಕೊಂಡಿರೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ದರ್ಶನ್ ನನಗೆ ತುಂಬ ಸಹಾಯ ಮಾಡಿದ್ದಾರೆ ಅಂತಲೂ ಕೂಡ ಹಲವು ಜನ ಹೇಳ್ಕೊತಾ ಇರ್ತಾರೆ. ಅಭಿಮಾನಿಗಳು ನನಗೆ ಹಣ ಸಹಾಯ ಮಾಡಿ ನನಗೆ ವ್ಯಾಪಾರಕ್ಕೆ ಅವಕಾಶ ಮಾಡಿಕೊಟ್ರು ಡಿ ಬಾಸ್ ಅಂತೆಲ್ಲ ಹೇಳ್ಕೊತಾರೆ. ಜೊತೆಗೆ ಕನ್ನಡ ಚಿತ್ರರಂಗದಲ್ಲೂ ಕೂಡ ಹಲವು ಪೋಷಕ ನಟರು, ನಟ ನಟಿಯರು ದರ್ಶನ್ ಅವರಿಂದ ಸಹಾಯವನ್ನು ಪಡ್ಕೊಂಡಿರೋ ಲಿಸ್ಟ್ ದೊಡ್ಡದೇ ಇದೆ. ಆದರೆ ಅವ್ರು ಯಾರೂ ಕೂಡ ಈಗಿನ ಪರಿಸ್ಥಿತಿನಲ್ಲಿ ಮಾತಾಡಲಿಕ್ಕೆ ಆಗ್ತಾಯಿಲ್ಲ. ಆದರೆ ಈಗ ಖ್ಯಾತ ನಟಿ rachitharam darshan ಅರೆಸ್ಟ್ ಬಗ್ಗೆ ಮೊದಲನೇ ಬಾರಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. instagram ಮೂಲಕ ಅವರು ತಮ್ಮ ಅನಿಸಿದ್ದನ್ನು ಹೇಳಿದ್ದಾರೆ. ದರ್ಶನ್ ಅವರು ನನಗೆ ಗುರುಗಳ ಸಮಾನ, ದರ್ಶನ್ ನನ್ನ ಗುರು, ಚಿತ್ರರಂಗಕ್ಕೆ ಪರಿಚಯ ಮಾಡಿದ್ದೆ ದರ್ಶನ್ ಅಂತೇಳಿ ದರ್ಶನ್ ಅವರ ಬಗ್ಗೆ ಮೆಚ್ಚುಗೆ ಮಾತನಾಡ್ತಾ ಇದ್ದಾರೆ. ಮತ್ತು instagram ಪೇಜ್ನಲ್ಲಿ ಈ ರೀತಿ ಬರ್ಕೊಂಡಿದ್ದಾರೆ: ನಮಸ್ಕಾರ, ಈ ನೋಟ್ನ ನಾನು ನಟಿಯಾಗಿ ಅಲ್ಲ, ಸಾಮಾನ್ಯ ಪ್ರಜೆಯಾಗಿ ಬರೀತಾ ಇದ್ದೇನೆ. ಇತ್ತೀಚೆಗೆ ನಡೆದ ಪ್ರಕರಣದ ಬಗ್ಗೆ ನನ್ನ ಮಾತು. ಮೊದಲನೆಯದಾಗಿ ರೇಣುಕಾಸ್ವಾಮಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಭಗವಂತ ಧೈರ್ಯ ಭರಿಸುವ ಶಕ್ತಿ ನೀಡಲಿ ಎಂಬ ಪ್ರಾರ್ಥನೆ ಮಾಡ್ತೇನೆ. ಈ ಹತ್ಯೆಗೆ ಕಾನೂನಾತ್ಮಕವಾಗಿ ನ್ಯಾಯ ಸಿಗುತ್ತದೆ ಎಂಬ ಭರವಸೆ ನನಗಿದೆ. ನನ್ನನ್ನು ಚಿತ್ರರಂಗಕ್ಕೆ ಪರಿಚಯಿಸಿದ ನಟ ದರ್ಶನ್ ಸರ್ ನನಗೆ ಗುರು ಸಮಾನರು. ನನ್ನ ಜೀವನದ ತಪ್ಪುಗಳನ್ನು ತಿದ್ದಿ ಮಾರ್ಗದರ್ಶನ ನೀಡಿದಂತಹ ವ್ಯಕ್ತಿ ಇಂತಹ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವುದು ನಂಬಲು ಸ್ವಲ್ಪ ಕಷ್ಟವಾಗ್ತಿದೆ. ಏನಿದ್ರೂ ಸತ್ಯ ಪೊಲೀಸ್ ತನಿಖೆಯಿಂದ ನಮ್ಮ ಮುಂದೆ ಬರಲಿದೆ ಎನ್ನುವುದೇ ನನ್ನ ನಂಬಿಕೆ. ನನ್ನ ಮಾಧ್ಯಮ ಮಿತ್ರರು ಈ ಕೇಸ್ನ ವರದಿಯಲ್ಲಿ ಪಾರದರ್ಶಕವಾಗಿರುತ್ತೀರಿ ಮತ್ತು ನಿಷ್ಪಕ್ಷವಾಗಿ ಕೆಲಸ ಮಾಡುತ್ತೀರಿ ಎಂದು ಆಶಿಸುತ್ತೇನೆ. ಧರ್ಮೋ ರಕ್ಷತಿ ರಕ್ಷಿತಃ. ಇದು rachitharam ಅವರು instagram ಪೇಜ್ನಲ್ಲಿ ಬರೆದಿರುವಂಥ ಸಾಲುಗಳು. ಇಲ್ಲಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ದರ್ಶನ್ ನನಗೆ ಗುರು ಸಮಾನರು, ಅವರೇ ನನ್ನನ್ನು ಚಿತ್ರರಂಗಕ್ಕೆ ತಂದಿದ್ದು ಅಂತೇಳಿ ದರ್ಶನ್ ಅವರ ಬಗ್ಗೆ ತಮಗಿರುವ ಕೃತಜ್ಞತೆಯನ್ನು ಈ ರೀತಿ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಮಾಧ್ಯಮದವರಿಗೆ ಸೂಕ್ಷ್ಮವಾಗಿ ಮನವಿಯನ್ನು ಮಾಡ್ಕೋತಾ ಇದ್ದಾರೆ, ನೀವು ವರದಿ ಮಾಡೋದು ಪಾರದರ್ಶಕವಾಗಿರಲಿ, ನಿಷ್ಪಕ್ಷಪಾತವಾಗಿರಲಿ ಅಂತೇಳಿ ಸೂಕ್ಷ್ಮವಾಗಿ ಮನವಿಯನ್ನು ಮಾಡಿಕೊಂಡಿದ್ದಾರೆ.